ಹಾಯ್ ಫ್ರೆಂಡ್ಸ್, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International news ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಭೂಮಿಯ ಮೇಲೆ ಮನುಷ್ಯರ ದೌರ್ಜನ್ಯ ಹೆಚ್ಚಾದಷ್ಟು ಪ್ರಾಕೃತಿಕ ವಿಕೋಪಗಳು ಕೂಡ ಈಗ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇವೆ. ಅದರಲ್ಲೂ ಕೂಡ ಮನುಷ್ಯರು ಭೂಮಿಯ ಮೇಲೆ ತಮ್ಮ ದೌರ್ಜನ್ಯ ಮತ್ತಷ್ಟು ಹೆಚ್ಚು ಮಾಡಿದ್ದು, ಇದನ್ನು ಸಹಿಸದ ಭೂಮಿ ಮನುಷ್ಯರ ಎಡವಟ್ಟಿಗೆ ತಕ್ಕದಾದಂತಹ ಶಿಕ್ಷೆಯನ್ನು ನೀಡ್ತಾ ಇದ್ದು, ಈಗ ಮತ್ತೊಂದು ಭೀಕರ ಪರಿಸ್ಥಿತಿ ಎದುರಾಗಿದೆ. ಚಂಡಮಾರುತ, ಅಕಾಲಿಕ ಮಳೆ, ವಾಯುಭಾರ ಕುಸಿತದ ನಡುವೆ ಇದೀಗ ಘೋರ ಭೂಕಂಪನ ಸಂಭವಿಸಿದ್ದು, ಭೀಕರ ಸುನಾಮಿಯ ಎಚ್ಚರಿಕೆಯನ್ನು ಕೊಡಲಾಗಿದೆ. ಸಮುದ್ರದ ಆಳದಲ್ಲಿ ಭೂಮಿ ಕಂಪಿಸಿದ್ರೆ ಅದರ ತೀವ್ರತೆಗೆ ನೀರು ಕೂಡ ಮೇಲೆ ಕೆಳಗೆ ತುಳುಕ್ತದೆ. ಇದರ ಪರಿಣಾಮ ಭಾರೀ ದೊಡ್ಡ ಪ್ರಮಾಣದಲ್ಲಿ ನೀರು ನೇರವಾಗಿ ಸಮುದ್ರ ಅಥವಾ ಸಾಗರದ ದಡಕ್ಕೆ ಅಪ್ಪಳಿಸ್ತದೆ. ಈ ರೀತಿಯಾಗಿ ಸಮುದ್ರ ಅಥವಾ ಸಾಗರದ ನೀರು ದಡಕ್ಕೆ ಅಪ್ಪಳಿಸುವ ಸಮಯದಲ್ಲಿ ದೊಡ್ಡ ಪ್ರಮಾಣದ ಅಲೆಗಳು ಏಳ್ತವೆ. ಈ ರೀತಿಯಾಗಿ ದಡಕ್ಕೆ ಅಪ್ಪಳಿಸುವಂತಹ ಸಮುದ್ರದ ಅಲೆಗಳು ಘೋರ ವಿನಾಶ ಸೃಷ್ಟಿ ಮಾಡ್ತವೆ. ಅದೇ ರೀತಿ ಇದೀಗ 7.3 ತೀವ್ರತೆ ಭೂಕಂಪನಕ್ಕೆ ದ್ವೀಪರಾಷ್ಟ್ರ ಗಡಗಡ ಅಂತ ನಡುಗಿದ್ದು, ಭೀಕರ ಸುನಾಮಿಯ ಎಚ್ಚರಿಕೆ ಸಿಕ್ಕಿದೆ. ಅಂದಹಾಗೆ ಈ ರೀತಿಯಾಗಿ ಭೀಕರ ಸುನಾಮಿ ಎಚ್ಚರಿಕೆ ಸಿಕ್ಕಿರೋದು ಒಶೆಯಾನಿಯಾ ಭಾಗದ ದೇಶ ವನೌತು ಪ್ರದೇಶದಲ್ಲಿ. ವನೌತು ದೇಶ ಸಣ್ಣ ಪುಟ್ಟ ದ್ವೀಪಗಳಿಂದ ರಚನೆಯಾಗಿದ್ದು, ಈ ದೇಶ ಪೋರ್ಟ್ ವಿಲಾ ಎಂಬ ಪ್ರದೇಶಕ್ಕೆ ಇದೀಗ ಭೀಕರ ಸುನಾಮಿ ಎಚ್ಚರಿಕೆಯನ್ನು ನೀಡಲಾಗಿದೆ. ಈ ರೀತಿ ಸುನಾಮಿ ಎಚ್ಚರಿಕೆ ಸಿಗ್ತಾ ಇದ್ದಂತೆ ಅಲ್ಲಿನ ಜನರು ಕೂಡ ಬೆಚ್ಚಿ ಬಿದ್ದಿದ್ದಾರೆ. ಅಲ್ಲದೆ ಯಾವುದೇ ರೀತಿಯ ತುರ್ತು ಪರಿಸ್ಥಿತಿಯನ್ನು ಎದುರಿಸುವಂತೆ ದೇಶ ಸಜ್ಜಾಗಿರಬೇಕು ಅಂತ ಸರ್ಕಾರ ಕರೆ ನೀಡಿದೆ. 3,30,000 ಜನರ ಜೀವಕ್ಕೆ ಕಂಟಕ. ದಕ್ಷಿಣ ಪೆಸಿಫಿಕ್ ಸಾಗರದಲ್ಲಿ ಇಂತಹ ದುರ್ಘಟನೆ ಸಂಭವಿಸಿದೆ. ವನೌತು ದೇಶದ ಪೋರ್ಟ್ ವಿಲಾ ನಗರವು ಈ ದೇಶದ ಅತಿದೊಡ್ಡ ಸಿಟಿ ಆಗಿದ್ದು, ಇದೀಗ ಅಮೆರಿಕದ ಭೂಗರ್ಭಶಾಸ್ತ್ರ ಇಲಾಖೆ ಸ್ಫೋಟಕ ವಿಚಾರವನ್ನು ತಿಳಿಸಿದೆ. ಅದು ಏನು ಅಂತ ಅಂದ್ರೆ, 7.3 ತೀವ್ರತೆ ಭೂಕಂಪನ ಕಾರಣಕ್ಕೆ ಸುನಾಮಿಯ ಅಲೆಗಳು ಏಳುವಂತಹ ಎಚ್ಚರಿಕೆಯನ್ನು ಕೊಡಲಾಗಿದೆ. ಒಟ್ಟು 80 ಸಣ್ಣ ಪುಟ್ಟ ದ್ವೀಪಗಳನ್ನು ಹೊಂದಿರುವಂತಹ ವನೌತು ದೇಶದಲ್ಲಿ 3,30,000 ಜನರು ವಾಸ ಮಾಡ್ತಾ ಇದ್ದಾರೆ. ಹೀಗಿದ್ದಾಗ ಈ ದೇಶದಲ್ಲಿ ಇರುವ ಅಮೆರಿಕದ ರಾಯಭಾರ ಕಚೇರಿ ಸಮೇತ ಹಲವು ಕಟ್ಟಡಗಳಿಗೆ ಹಾನಿಯಾಗಿ ಭೂಕಂಪನ ಕಾರಣಕ್ಕೆ ಘೋರ ದುರಂತವು ಸಂಭವಿಸಿದ್ದು, ಸುನಾಮಿ ವಾರ್ನಿಂಗ್ ಕಾರಣಕ್ಕೆ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಸಿರಿಯಾ ನೆಲದಲ್ಲಿ ಆಂತರಿಕ ಯುದ್ಧ ನಿಂತು ಹೋಗಿದೆ. ಹೀಗಾಗಿ ಸಿರಿಯಾ ಇನ್ಮುಂದೆ ನೆಮ್ಮದಿಯಾಗಿ ಇರಬಹುದು ಎಂಬ ನಿರೀಕ್ಷೆ ಇತ್ತು. ಆದರೆ ಅದೆಲ್ಲವೂ ಸುಳ್ಳಾಗಿ ಹೋಗಿದ್ದು, ತಿಕ್ಕಾಟ ಇನ್ನಷ್ಟು ಜೋರಾಗಿದೆ. ಅದರಲ್ಲೂ ಕೂಡ ಶತ್ರು ದೇಶಗಳ ಜೊತೆಗೆ ಸಿರಿಯಾ ಬಂಡಾಯ ನಾಯಕರು ಹಾಗೆ ಸೇನೆ ಇದೀಗ ಬಡಿದಾಡ್ಲಿಕ್ಕೆ ಶುರು ಮಾಡಬೇಕಾಗಿದೆ. ಪ್ರಮುಖವಾಗಿ ಇಸ್ರೇಲ್ ದಾಳಿ ಕಂಡು ಸಿರಿಯಾ ಬಂಡಾಯ ನಾಯಕರು ಕಕ್ಕಾಬಿಕ್ಕಿಯಾಗಿದ್ದಾರೆ. ಸಿರಿಯಾ ದೇಶದಲ್ಲಿ ಸರ್ಕಾರ ಬಿದ್ದು ಹೋಗಿ ಅಧ್ಯಕ್ಷ ಅಸಾದ್ Russia ಗೆ ಪರಾರಿಯಾಗಿದ್ದು ಮುಗ್ದಿದೆ. ಈ ರೀತಿ ದೊಡ್ಡ ಮಟ್ಟದಲ್ಲಿ ಸಿರಿಯಾ ಒಳಗೆ ಬೆಂಕಿ ಹತ್ಕೊಂಡು ಜನ ನರಳಿ ಹೋಗಿದ್ರು. ಆದರೆ ಯಾವಾಗ ಅಧ್ಯಕ್ಷ ಅಸಾದ್ ಸಿರಿಯಾ ಬಿಟ್ಟು ಹೋದ್ರೋ ಅಲ್ಲಿಂದ ಬೇರೆಯದೇ ಆಟ ಶುರುವಾಗಿತ್ತು. ಸಿರಿಯಾ ದೇಶದ ಆಡಳಿತ ಬಂಡಾಯ ನಾಯಕರ ಕೈಗೆ ಸಿಕ್ಕಿತ್ತು. ಹೀಗಿದ್ದಾಗ ಎಲ್ಲವೂ ಕೂಡ ಶಾಂತವಾಯಿತು ಬಿಡುಗುರು ಅಂತ ಅಂದ್ಕೊಳ್ಳುವ ಒಳಗೆ ಏನಾಗಿದೆ ಅಂತ ಅಂದ್ರೆ, ಇಸ್ರೇಲ್ ತನ್ನ ಶತ್ರು ಸಿರಿಯಾ ವಿರುದ್ಧ ಭೀಕರ ದಾಳಿ ಮಾಡ್ತಾ ಇದೆ. ಕೆಲ ದಿನಗಳ ಹಿಂದೆ ಸಿರಿಯಾ ಸೇನೆ ಜೊತೆಗೆ ಫೈಟಿಂಗ್ ಮಾಡ್ತಾ ಇತ್ತು ಇಸ್ರೇಲ್ ಸೇನೆ. ಅಸಾದ್ ಸರ್ಕಾರ ಹಾಗೆ ಸಿರಿಯಾ ಸೇನೆ ಓಡಿ ಹೋದ ನಂತರ ಎಲ್ಲವೂ ಸೈಲೆಂಟ್ ಆಗಬಹುದು ಅಂತ ಹೇಳಲಾಗಿತ್ತು. ಈ ನಿರೀಕ್ಷೆ ಇದೀಗ ಸುಳ್ಳಾಗಿದೆ. ಯಾಕಂತ ಅಂದ್ರೆ ಇಸ್ರೇಲ್ ತನ್ನ ದಾಳಿಯನ್ನು ನಿಲ್ಲಿಸುವ ಬದಲು ಮತ್ತಷ್ಟು ಜೋರು ಮಾಡಿದೆ. ಇದರಿಂದ ರೊಚ್ಚಿಗೆದ್ದಿರುವ ಬಂಡಾಯ ನಾಯಕರು ತಮಗೆ ಯುದ್ಧ ಬೇಡ, ಶಾಂತಿ ಬೇಕು ಅಂತಿದ್ದಾರೆ. ನೂತನ ಸಂಸದೆ Priyanka Gandhi ವಾದ್ರಾ ಅವರು ಹೊಸ ವಿವಾದಕ್ಕೆ ನಾಂದಿ ಹಾಡಿದ್ದು, ಇದೀಗ ಈ ವಿಚಾರ ಅಂತಾರಾಷ್ಟ್ರೀಯ ಚರ್ಚೆಗೆ ನಾಂದಿ ಹಾಡಿದೆ. ಸೋಮವಾರ ಸಂಸತ್ಗೆ ಬಂದಿದ್ದ Priyanka Gandhi ವಾದ್ರಾ ಅವರು Palestine ಗೆ ಬೆಂಬಲವನ್ನ ಸೂಚಿಸಿದ್ರು. Palestine ಅಂತ ಬರೆಯಲಾಗಿರುವ ಬ್ಯಾಗ್ ಹಿಡಿದುಕೊಂಡು ಸಂಸತ್ ಪ್ರವೇಶವನ್ನ ಮಾಡಿದ್ರು. ಇದಕ್ಕೆ ಇದೀಗ ಭಾರಿ ವಿರೋಧ ವ್ಯಕ್ತವಾಗ್ತಾ ಇದೆ. ಇದರ ನಡುವೆಯೇ Priyanka Gandhi ಅವರಿಗೆ ಪಾಕಿಸ್ತಾನದಿಂದ ಭಾರಿ ಮೆಚ್ಚುಗೆ ವ್ಯಕ್ತವಾಗಿದೆ. ಹೌದು, Priyanka Gandhi ಅವರು Palestine ಗೆ ಬೆಂಬಲ ಸೂಚಿಸೋದನ್ನ ಪರೋಕ್ಷವಾಗಿ ತೋರಿಸಿದ್ರು. ಆದರೆ ಅವರು ಎಲ್ಲೂ ಕೂಡ Palestine ಗೆ ಬೆಂಬಲವನ್ನ ಸೂಚಿಸಿದ್ದೇನೆ ಅಂತ ಹೇಳಿರಲಿಲ್ಲ. ಆದರೆ ಅವರು ತೆಗೆದುಕೊಂಡ ಬ್ಯಾಗ್ನ ಮೂಲಕವೇ ಸೂಚಕವಾಗಿ ಅದನ್ನ ಹೇಳಿದ್ರು. ಇದೀಗ ಇದಕ್ಕೆ ಪಾಕ್ನಿಂದ ಬೆಂಬಲ ವ್ಯಕ್ತವಾಗಿದೆ. ಸಂಸದೆ Priyanka Gandhi ವಾದ್ರಾ ಅವರ ನಡೆಯನ್ನ ಪಾಕಿಸ್ತಾನ ಮೆಚ್ಚಿಕೊಂಡಿದೆ. ಈ ಸಂಬಂಧ ಪ್ರತಿಕ್ರಿಯಿಸಿರುವ ಪಾಕಿಸ್ತಾನದ ರಾಜಕಾರಣಿ ಫವಾದ್ ಚೌಧರಿ ಅವರು ಕಾಂಗ್ರೆಸ್ ಸಂಸದೆ Priyanka Gandhi ವಾದ್ರಾ ಅವರನ್ನ ಹೊಗಳಿದ್ದಾರೆ. ಇದು ವಿವಾದಕ್ಕೆ ತುಪ್ಪ ಸುರಿದಂತೆ ಆಗಿದೆ. ನಿನ್ನೆ ಈ ಬೆಳವಣಿಗೆ ನಡೆದಿದೆ. ಇದೀಗ ಬಿಜೆಪಿ ನಾಯಕರು ಸಂಸದೆ Priyanka Gandhi ವಾದ್ರಾ ಅವರ ವಿರುದ್ಧ ಕೆಂಡಾಮಂಡಲರಾಗಿದ್ದಾರೆ. ಪ್ರಿಯಾಂಕಾ ಅವರು ರಾಹುಲ್ ಗಾಂಧಿಗಿಂತಲೂ ಡೇಂಜರ್ ಅಂತ ಬಿಜೆಪಿ ನಾಯಕರು ದೂರಿದ್ದಾರೆ. ಇದೀಗ ಪಾಕಿಸ್ತಾನವು Priyanka Gandhi ವಾದ್ರಾ ಮಾಡಿರುವ ಕೆಲಸಕ್ಕೆ ಮೆಚ್ಚುಗೆಯನ್ನು ಸೂಚಿಸಿರೋದು ಈ ವಿವಾದ ಇನ್ನಷ್ಟು ಹೆಚ್ಚಾಗಲಿಕ್ಕೆ ಕಾರಣವಾಗಿದೆ. ಇನ್ನು ಪ್ರಿಯಾಂಕಾ ಅವರು ಇದೇ ಮೊದಲ ಬಾರಿ ಸಂಸತ್ ಪ್ರವೇಶವನ್ನ ಮಾಡಿದ್ದಾರೆ. ಇದು ಅವರ ಮೊದಲ ಸಂಸತ್ ಅಧಿವೇಶನ ಆಗಿದೆ. ಆದರೆ ಮೊದಲ ಅಧಿವೇಶನದಲ್ಲೇ ಅವರು Palestine ಗೆ ಬೆಂಬಲವನ್ನು ಸೂಚಿಸಿರೋದು ಭಾರೀ ಚರ್ಚೆಗೆ ಕಾರಣವಾಗಿದೆ. ಕೇರಳದ ವಯನಾಡಿನ ನೂತನ ಸಂಸದೆ ಗೆದ್ದ ಒಂದೇ ವಾರದಲ್ಲಿ ಕರ್ನಾಟಕಕ್ಕೂ ಶಾಕ್ ಕೊಟ್ಟಿದ್ರು. ಕರ್ನಾಟಕ ಹಾಗೂ ಕೇರಳದ ಗಡಿ ಭಾಗದ ವಿವಾದವನ್ನ ಮತ್ತೆ ಮುನ್ನೆಲೆಗೆ ತರುವ ಪ್ರಯತ್ನವನ್ನ ಅವರು ಮಾಡಿದ್ರು. ಬಂಡೀಪುರದಲ್ಲಿ ರಾತ್ರಿ ಸಂಚಾರಕ್ಕೆ ಅವಕಾಶ ಕಲ್ಪಿಸೋದೇ ನನ್ನ ಪ್ರಥಮ ಆದ್ಯತೆ ಅಂತ ಅವರು ಹೇಳಿದ್ರು. ಇದು ಭಾರಿ ವಿವಾದಕ್ಕೆ ಕಾರಣವಾಗಿತ್ತು. ಕನ್ನಡಿಗರು ಹಾಗೂ ಇಲ್ಲಿನ ಸಂಸದರು ಪ್ರಿಯಾಂಕಾ ಮೇಲೆ ವಾಗ್ದಾಳಿಯನ್ನ ನಡೆಸಿದ್ರು. ಇದೀಗ ಪ್ರಿಯಾಂಕಾ ಸಂಸತ್ ಪ್ರವೇಶ ಮಾಡಿದ ಬೆನ್ನಲ್ಲೇ ವಿವಾದವೊಂದನ್ನ ಮೈಮೇಲೆ ಎಳ್ಕೊಂಡಿದ್ದಾರೆ. ಪಾಕಿಸ್ತಾನ್ ತೆಹ್ರಿಕ್ ಎ ಇನ್ಸಾಫ್ ಪಕ್ಷದ ನಾಯಕ ಈ ವಿಚಾರವಾಗಿ Priyanka Gandhi ಅವರಿಗೆ ಮೆಚ್ಚುಗೆಯನ್ನು ಸೂಚಿಸಿದ್ದು, ಪಾಕಿಸ್ತಾನ ರಾಜಕಾರಣಿಗಳು ಈ ರೀತಿಯ ಧೈರ್ಯವನ್ನು ಪ್ರದರ್ಶಿಸಬೇಕು ಅವರು ಟೀಕೆ ಮಾಡಿದ್ದಾರೆ. ಇನ್ನು ಜವಾಹರ್ಲಾಲ್ ನೆಹರು ಅವರಂತಹ ಅತ್ಯುತ್ತಮ ಸ್ವಾತಂತ್ರ್ಯ ಹೋರಾಟಗಾರರ ಮೊಮ್ಮಗಳಿಂದ ನಾವು ಇನ್ನೇನು ನಿರೀಕ್ಷಿಸಲಿಕ್ಕೆ ಸಾಧ್ಯವಿದೆ? Priyanka Gandhi ಕೆಲವು ಸಂಕುಚಿತ ಮನಸ್ಸುಗಳಿರುವವರ ನಡುವೆ ಭಿನ್ನವಾಗಿ ನಿಂತಿದ್ದಾರೆ. ಇಲ್ಲಿಯವರೆಗೆ ಯಾವುದೇ ಪಾಕಿಸ್ತಾನಿ ಸಂಸತ್ ಸದಸ್ಯರು ಅಂತಹ ಧೈರ್ಯವನ್ನ ಪ್ರದರ್ಶಿಸಿಲ್ಲ. Thank you ಅಂತ ಸೋಷಿಯಲ್ ಮೀಡಿಯಾ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಅಭಿನಂದನೆಯನ್ನ ಸೂಚಿಸಿದ್ದಾರೆ.
नेतृत्व की नकल, सेलिब्रिटीज की नकल, उनके चलने की, उनके पहनने की, उनके खाने की, उनकी बोलने के लहजे की हमेशा जनता करती है।
स्वर्गीय राजीव गांधी ने 80 के दशक में जिस स्टाइल से शॉल लेना शुरू किया था, मुझे याद है, जिसको आजकल अमिताभ बच्चन भी उसी तरीके से ले रहे हैं, उसकी देश के युवाओं ने नकल की। धोनी के लंबे बाल थे, देश के युवाओं के लंबे बाल थे, जिस दिन उन्होंने कटवाए उस दिन लोगों ने कटवाए। जवाहर जैकेट की नकल दसियों साल हुई। मोदी जी हाफ कुर्ता पहनते हैं और जैकेट पहनते हैं, तो मोदी जैकेट अरबों रुपए का व्यापार दी है। तो जो Priyanka Gandhi के बैग पर निगाह पड़ी कि उस पर फिलिस्तीन लिखा हुआ है, ये संयोग नहीं होता है, इसके पीछे एक मैसेज देने का काम किया जाता है।
ಸ್ನೇಹಿತರೆ, ಸಿರಿಯಾದಲ್ಲಿ ಕೆಲವು ದಿನಗಳ ಹಿಂದೆ ಯಾವ ರೀತಿಯಾದ ಪರಿಸ್ಥಿತಿ ಇತ್ತು ಅನ್ನೋದು ನಿಮಗೆ ಗೊತ್ತಿರಬಹುದು. ಸಿರಿಯಾದಲ್ಲಿ ಅಲ್ಲಿನ ಹೋರಾಟಗಾರರ ಕೈ ಮೇಲಾಗ್ತಾ ಇದ್ದಂತೆ ಬಶರ್ ಅಲ್ ಅಸಾದ್ ಮೊದಲೇ ಯೋಚಿಸಿದ ರೀತಿಯಲ್ಲಿ ದೇಶದಿಂದ, ಅಂದರೆ ದೇಶವನ್ನು ಬಿಟ್ಟು ಓಡಿ ಹೋದ್ರು ಅನ್ನುವಂತಹ ಸುದ್ದಿಗಳು ಹರಡಲಿಕ್ಕೆ ಪ್ರಾರಂಭವಾಯಿತು. ಇದೀಗ ಈ ವಿಷಯದ ಕುರಿತು ಪ್ರತಿಕ್ರಿಯಿಸಿರುವಂತಹ ಅಸಾದ್, ನಾನು ಯಾವುದೇ ಕಾರಣಕ್ಕೂ ಕೂಡ ಸಿರಿಯಾವನ್ನು ತೊರೆಯೋದಕ್ಕೆ, ಬಿಟ್ಟು ಹೋಗೋಕೆ ಪ್ಲಾನ್ ಮಾಡಿರಲಿಲ್ಲ. ಉಗ್ರ ಸಂಘಟನೆ ಅಲ್ ಖೈದಾ ಸಂಯೋಜಿತ ಹಯತ್ ತಾಹಿರ್ ಅಲ್ ಶಾಮ್ ಸೇರಿದಂತೆ ಕೆಲವು ಬಂಡಾಯಗಾರರು ಡಮಾಸ್ಕಸ್ ಕಡೆಗೆ ಮುನ್ನುಗ್ತಾ ಇದ್ದಂತೆ ಅಲ್ಲಿಂದ ಹೊರಡಿ ನೀವು ಅಂತ ಹೇಳಿ Russia ಮನವಿ ಮಾಡ್ತು ಅಂತ ತಿಳಿಸಿದ್ದಾರೆ. ಇನ್ನು ಅಲ್ಲಿಂದ ಓಡ್ ಹೋಗೋಕ್ಕೆ ಅಥವಾ ಪಲಾಯನ ಮಾಡಲಿಕ್ಕೆ Russia ದ ಗುಪ್ತಚರ ಪಡೆ ಅನುಕೂಲವನ್ನ ಮಾಡಿಕೊಡ್ತು. Russia ದ ವಿಮಾನದ ಮೂಲಕ ಅಸಾದ್ ಅವರನ್ನ ಕರೆದೊಯ್ಯಲಾಗಿದ್ದು, ಅವರು Russia ದಲ್ಲಿಯೇ ಆಶ್ರಯವನ್ನ ಪಡೆದಿದ್ದಾರೆ ಅಂತ ಕೆಲವು ಮೀಡಿಯಾಗಳು ವರದಿ ಮಾಡ್ತಾ ಇದ್ದಂತೆ ಮಾನವೀಯ ಆಧಾರದಲ್ಲಿ ಅವರಿಗೆ ಆಶ್ರಯವನ್ನ ಕೊಡಲಾಗಿದೆ ಅಂತ Russia ದ ಅಧಿಕೃತ ಮೂಲಗಳು ಖಚಿತಪಡಿಸಿವೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.